ನಮಸ್ಕಾರ. ನಾವು ಇಲ್ಲಿವರೆಗೂ CLF regular ಮೀಟಿಂಗಲ್ಲಿ ಕಾಂಟ್ರಾ ಬಗ್ಗೆ ತಿಳ್ಕೊಂಡ್ವಿ. ಈಗ ಜನರಲ್ ವೋಚರ್ ಬಗ್ಗೆ ತಿಳ್ಕೊಳ್ಳೋಣ. ಜನರಲ್ ವೋಚರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಎರಡು ಡೇಟ್ಸ್ ಓಪನ್ ಆಗುತ್ತೆ, ಒಂದು ಅಡ್ಜಸ್ಟ್ಮೆಂಟ್ ಮತ್ತು ಇನ್ನೊಂದು JV. ಮೊದಲಿಗೆ ಅಡ್ಜಸ್ಟ್ಮೆಂಟ್ ಬಗ್ಗೆ ನೋಡೋದಾದರೆ, ನಾವು ಯಾವುದಾದ್ರೂ ಈ 2 ಅಥವಾ 1 ತಿಂಗಳ ಹಿಂದೆ ಪೇಮೆಂಟ್ ಅಥವಾ ರೆಸಿಪ್ಟ್ನ ಬೇರೆಯವ್ರ ಹೆಸರಲ್ಲಿ ಹಾಕ್ಬಿಟ್ಟಿದ್ರೆ ಅದನ್ನು ನಾವಿಲ್ಲಿ ಕರೆಕ್ಟ್ ಹೆಸರಿಗೆ ಚೇಂಜಸ್ ಮಾಡ್ಕೋಬೋದಾಗತ್ತೆ. ಇವಾಗ ಬುಕ್ ಕೀಪರ್ ಪೇಮೆಂಟ್ನ ಗೀತಾ ಅನ್ನೋರಿಗೆ ಕೊಡಬೇಕಾಗಿರೋದನ್ನು ಸವಿತಾ ಅನ್ನೋರಿಗೆ ಕೊಟ್ಟಿದ್ರೆ, ಅಥವಾ ಸವಿತಾ ಅನ್ನೋರಿಗೆ ಕೊಡಬೇಕಾಗಿರೋದನ್ನು ಗೀತಾ ಅನ್ನೋರಿಗೆ ಕೊಟ್ಟಿದ್ರೆ, ಅದನ್ನು ಅಥವಾ SAGಯಿಂದ ಒಂದು SAG ಪೇಮೆಂಟ್ನ ಇನ್ನೊಂದು SAGಗೆ ಹಾಕ್ಬಿಟ್ಟಿದ್ರೆ, ಒಂದು SAGಯಿಂದ ರಿಸೀವ್ ಆಗಿರೋದನ್ನು ಇನ್ನೊಂದು SAG ಮೇಲೆ ತೋರಿಸಿದ್ರೆ ಅದನ್ನು ನಾವಿಲ್ಲಿ ಚೇಂಜಸ್ ಮಾಡ್ಕೋಬೋದಾಗತ್ತೆ. ಎಕ್ಸಾಂಪಲ್ ಇಲ್ಲಿ ನಾನು ಬುಕ್ ಕೀಪರ್ ಪೇಮೆಂಟ್ ತೋರಿಸ್ತೀನಿ. ಅದರ್ಸ್ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಬುಕ್ ಕೀಪರ್ ಪೇಮೆಂಟ್ನ ಸೆಲೆಕ್ಟ್ ಮಾಡಿ ಯಾವ ಮಂತಲ್ಲಿ ನಾವು ಮಿಸ್ಟೇಕ್ ಮಾಡಿದ್ದೀವಿ ಆ ಮಂತ್ನ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಆ ಮಂತ್ ಫ್ರಮ್ ಡೇಟ್ ಮತ್ತು ಟು ಡೇಟ್ನ ಸೆಲೆಕ್ಟ್ ಮಾಡಿ ಸರ್ಚ್ ಕೊಟ್ಟರೆ ನಾವಿಲ್ಲಿ ಪೇಮೆಂಟ್ಸ್ ಎಲ್ಲ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನಾನು ಗೀತಾ ಅನ್ನೋರಿಗೆ ಪೇಮೆಂಟ್ ಮಾಡಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಸವಿತಾ ಅನ್ನೋರಿಗೆ ಆಗಬೇಕಾಗಿತ್ತು. ಸೊ ಇದನ್ನು ನಾವು ಇಲ್ಲಿ ಅಮೆಂಡ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಯಾರಿಗೆ ಆಗಬೇಕು ಅವ್ರ ನೇಮ್ನ ಕೊಟ್ಟು ಇಲ್ಲಿ ರೀಸನ್ನ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಅದು ಅಡ್ಜಸ್ಟ್ಮೆಂಟ್ ಆಗುತ್ತೆ. ಇದಾದಮೇಲೆ JV, ನಾವು ಅಡ್ಜಸ್ಟ್ಮೆಂಟಲ್ಲಿ ಬಂದು ನೇಮ್ಸ್ನ ಚೇಂಜ್ ಮಾಡ್ತೀವಿ, JVಯಲ್ಲಿ ನಾವು ಹೆಡ್ಸ್ನ ಚೇಂಜ್ ಮಾಡ್ಬೋದಾಗತ್ತೆ. ಧನ್ಯವಾದಗಳು.